ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೆ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ಪಂಚಪ್ರೇತ ಮಂಚಾಧಿಶಾಯಿನ್ಯೈ ನಮಃ ಬಗ್ಗೆ ಓದ್ತೀನಿ. ಈ ನಾಮಕ್ಕೆ ಪಂಚಪ್ರೇತ ಸ್ವರೂಪವಾದ ಮಂಚದಲ್ಲಿ ಮಲಗಿರುವವಳು ಎಂದರ್ಥ. ಪಂಚಭೂತಗಳೇ ಪಂಚಪ್ರೇತಗಳೆಂದು ಇನ್ನೂರ ನಲವತ್ತೊಂಬತ್ತನೆಯ ನಾಮದಲ್ಲಿ ವಿವರಿಸಿ ಬರೆಯುವುದಷ್ಟೆ. ಇನ್ನೂರ ನಲವತ್ತೊಂಬತ್ತನೆಯ ನಾಮದಲ್ಲಿ ಪಂಚಪ್ರೇತಾಸನಾಸೀನ ಎಂದು ಇರುವುದು. ಈ ನಾಮದಲ್ಲಿ ಪಂಚಪ್ರೇತ ಮಂಚಾಧಿಶಾಯಿನಿ ಎಂದಿರುವುದು. ಈ ಎರಡೂ ನಾಮಗಳಿಗೂ ಇರುವ ತತ್ವ ವ್ಯತ್ಯಾಸವೇನೆಂದರೆ, ಇನ್ನೂರ ನಲವತ್ತೊಂಬತ್ತನೆಯ ನಾಮದಲ್ಲಿ ಶ್ರೀದೇವಿಯು ಈಶ್ವರಿ ಸ್ವರೂಪದಿಂದ ಪಂಚಭೂತಗಳಲ್ಲೂ ನೆಲೆಸಿ ಕಾರ್ಯಪ್ರಕಾಶಕಳಾಗಿರುವ ತತ್ವವಾಗಿದೆ. ಈ ನಾಮದಲ್ಲಿ ಶ್ರೀದೇವಿಯು ಪರಬ್ರಹ್ಮ ಸ್ವರೂಪದಿಂದ ಪಂಚಭೂತಗಳಲ್ಲೂ ವ್ಯಾಪಿಸಿ ಕಾರ್ಯಪ್ರಕಾಶಕಳಾಗದೆ ನಿರ್ಲಿಪ್ತತೆಯಿಂದಲೂ ತಟಸ್ಥ ಸ್ವಭಾವದಿಂದಲೂ ಇರುವ ತತ್ವವೇ ಪಂಚಪ್ರೇತ ಸ್ವರೂಪವಾದ ಮಂಚದಲ್ಲಿ ಮಲಗಿರುವುದಾಗಿದೆ. ಕಾರ್ಯಪ್ರಕಾಶಕವಾಗಿರುವುದು ಈಶ್ವರ ಚೈತನ್ಯವೇ ಹೊರತು ಪರಬ್ರಹ್ಮವೆಲ್ ಅಲ್ಲ ಎಂದು ವೇದಾಂತಶಾಸ್ತ್ರವು ತಿಳಿಸುವುದು. ಮುಂದಿನೆಯದ್ದು ಪಂಚಮ್ಯೈ ನಮಃ, ಐದನೆಯವಳು. ಹೇಗೆಂದರೆ ಪಂಚಭೂತಗಳಿದ್ದಾಗ ಪರಬ್ರಹ್ಮ ಸ್ವರೂಪಿಣಿಯಾದ ಶ್ರೀದೇವಿಯ ಮುಖ್ಯವಾದ ಸ್ಥಳವು ಆಕಾಶಾಂತರ್ಗತವಾಗಿರುವ ಕಳಾಸ್ವರೂಪವು ಮತ್ತು ಸರ್ವವ್ಯಾಪಕವಾದ ಪರಬ್ರಹ್ಮ ಸ್ವರೂಪವು. ಆಕಾಶಕ್ಕೂ ಪರಬ್ರಹ್ಮಕ್ಕೂ ಭೇದವೂ ಗೊತ್ತಾಗುವುದಿಲ್ಲ. ಆಕಾಶೋ ಹವೈ ನಾಮರೂಪೋರ್ನಿರ್ವಿತಾತೆ ತದಂತರ್ಧ ಬ್ರಹ್ಮ ಎಂಬ ಮತ್ತು ಖಮಧ್ಯೇ ಕುರುಚಾತ್ಮಾನ ಮಾತ್ಮ ಮಧ್ಯೇ ಚ ಖಂಕುರು ಸರ್ವಂಚ ಖಮಯಂ ಕೃತ್ವ ನ ಕಿಂಚದಪಿ ಚಿಂತೆಯ ಎಂಬ ಶ್ರುತ್ಯಾಧಾರದಂತೆ ಆಕಾಶಾಂತರ್ಗತವಾಗಿರುವ ಪರಬ್ರಹ್ಮನಿಗೂ ಆಕಾಶಕ್ಕೂ ಇರುವ ಭೇದವು ನಮಗೆ ಗೋಚರವಾಗುವುದಿಲ್ಲವಾದುದರಿಂದ ಸಗುಣದಲ್ಲಿ ಭೂಮಿ, ಜಲ, ಅಗ್ನಿ, ವಾಯು ಈ ನಾಲ್ಕನ್ನು ಬಿಟ್ಟು ಐದನೆಯದಾದ ಸರ್ವವ್ಯಾಪಕವಾದ ಆಕಾಶ ಸ್ವರೂಪದಂತೆ ಇದ್ದು ಸರ್ವಕ್ಕೂ ಆಧಾರವಾಗಿರುವುದೇ ಪರಬ್ರಹ್ಮ ಸ್ವರೂಪವು. ಆದುದರಿಂದ ಪಂಚಭೂತಗಳಲ್ಲಿ ಐದನೆಯದಾಗಿರುವ ಆಕಾಶ ಸ್ವರೂಪದಂತೆ ಸರ್ವವ್ಯಾಪಕವಾಗಿರುವ ಪರಬ್ರಹ್ಮ ಸ್ವರೂಪಿಣಿಯು ಅಲ್ಲದೆ ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ ಈ ನಾಲ್ಕಕ್ಕೂ ಅತೀತವಾದ ಐದನೆಯದಾದ ನಿರ್ಗುಣ ಬ್ರಹ್ಮ ಸ್ವರೂಪಿಣಿಯು. ಮುಂದಿನೆಯದ್ದು ಪಂಚಭೂತೇಶ್ಯೈ ನಮಃ, ಪಂಚಭೂತಗಳಿಗೂ ಪ್ರಭುವಾಗಿರುವವಳು. ಶ್ರೀಮಾತ್ರೇ ನಮಃ.